ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಸ್ನೇಹಿತರೆ, ನಿನ್ನೆ ಸೆಷನ್ನಲ್ಲಿ ನಾನು ಒಂದು ಇಪ್ಪತ್ತೈದು ಪ್ರಶ್ನೆಗಳನ್ನು ವಿನ್ಯಾಸ ಮಾಡಿ ನಿಮ್ಮ ಮುಂದೆ ಬಂದು ಚರ್ಚೆ ಮಾಡಿದ್ದೆ. ಇವತ್ತು ಅದರ ಮುಂದುವರೆದ ಭಾಗ, ಹೆಚ್ಚು ಕಡಿಮೆ ನೂರು ಪ್ರಶ್ನೆಗಳು ನನ್ನ ಹತ್ರ ಇರೋದ್ರಿಂದ ಇವತ್ತೊಂದು ಇಪ್ಪತ್ತೈದು ಅಂದರೆ ಇವತ್ತು ಸೆಷನ್ ಒಟ್ಟು ಐವತ್ತು ಕಂಪ್ಲೀಟ್ ಆದಂಗೆ ಆಗುತ್ತೆ. ಇನ್ನೊಂದು ಇವತ್ತು ಸೆಷನ್ ವಿಶೇಷತೆ ಏನು ಅಂದರೆ, ಇವತ್ತು ಇಪ್ಪತ್ತೈದು ಪ್ರಶ್ನೆಗಳಲ್ಲಿ ಒಂದು ಹತ್ತು ಪ್ರಶ್ನೆಗಳಂತೂ ಚಿತ್ರಗಳನ್ನು ಸಮ್ಮಿಶ್ರಣ ಮಾಡಿ ಹೇಗೆ ಆಪ್ ಆಪ್ಷನನ್ನು ಹುಡುಕೋದು ಅನ್ನೋದು ನನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಇವತ್ತಿದೆ. ಬನ್ನಿ, ತಡ ಮಾಡೋದು ಬೇಡ. ಇಪ್ಪತ್ತೈದನೇದು ನಿನ್ನೆಯಿಂದ ಕಂಟಿನ್ಯೂ ಆದರೆ ಇವತ್ತಿಂದ ಆದರೆ ಒಂದು ಅಂತ ಲೆಕ್ಕ ಇಟ್ಕೊಳ್ಳೋಣ. ಮೊದಲನೇ ಪ್ರಶ್ನೆ ನೋಡೋಣ. ಕೌರವರ ಸೇನೆ ನೋಡಿ ಓಡುತ್ತಿದ್ದ ಉತ್ತರ ಕುಮಾರನನ್ನು, ಭಯಗೊಂಡು ಓಡುತ್ತಿದ್ದ ಉತ್ತರ ಕುಮಾರನನ್ನು ಹಿಡಿದು ಅರ್ಜುನ ಹೀಗಂತ ಕರೀತಾನೆ: ಶೌರ್ಯವಂತ ಕಣೋ ನೀನು, ನಾಡನರಿ ಕಣೋ ನೀನು, ಜಿಪುಣ ಕಣೋ ನೀನು, ಅಹಂಕಾರಿ ಕಣೋ ನೀನು ಅಂತಾನೆ. ನಮಗೆಲ್ಲ ಗೊತ್ತಿದೆ, ರೂಪಕಲಂಕಾರ, ನಾಡನರಿ, ಇದು ಕುಮಾರವ್ಯಾಸನ ಒಂದು ಕಾವ್ಯ ವೈಶಿಷ್ಟ್ಯ. ಹಾಗಾಗಿ ನಮಗೆ ಇದು ನಾಡನರಿ ಅಂತೇಳಿ ನಾವು ಹೆಸರಿಸ್ಬೋದು. ನೆಕ್ಸ್ಟ್, ಅರ್ಜುನನು ಮಧ್ಯಮ ಪಾಂಡವ ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾಗ ಅವನನ್ನು ತನ್ನ ಲೋಕಕ್ಕೆ ಎಳೆದೊಯ್ದ ನಾಗಲೋಕದ ನಾಗಕನ್ಯೆ ಸುಲೂಪಿ, ಯಲೂಪಿ, ಉಲೂಪಿ, ಜಲೂಪಿ ಅಂತ ಅವನನ್ನು ನಾಗಲೋಕಕ್ಕೆ ಎಳ್ಕೊಂಡು ಹೋಗಿರ್ತಕ್ಕಂಥ ನಾಗಕನ್ಯೆ ಉಲೂಪಿ. ಎಸ್, ನಿಮಗೂ ಗೊತ್ತಾಯ್ತು, ಉಲೂಪಿ. ಅನಾರೋಗ್ಯ ಬಂದಾಗ ರೋಗಿ ಇವರ ಬಳಿ ಹೋಗುತ್ತಾನೆ. ಎಷ್ಟು ಸರಳವಾದ ಪ್ರಶ್ನೆ ಸಾರ್ ಅಂತ. ಹ್ಮ್ ಆಪ್ಷನ್ಗಳು ನೋಡೋ ಬದಲು ಡೈರೆಕ್ಟ್ ನಾವು ವೈದ್ಯರ ಬಳಿ ಅಂತ ಹೇಳಿ ತಕ್ಕಂತ ಇಲ್ಲಿ ಅದನ್ನ ಹೆಸರಿಸ್ಬಿಡೋಣ. ಎಸ್, ಇದ್ ನೋಡಿ ಇದ್ ನೋಡಿ ನನ್ನ ಗೋಪಾಲ ಗದ್ಯದಲ್ಲಿ ಬರುತ್ತೆ. ಬೈಗು ಪದದ ಅರ್ಥ ಏನು? ಮಡಿಲು, ಕೊಳಲು, ಬಂಡೆ, ಸಂಜೆ. ನಮ್ಗೆ ಗೊತ್ತು, ಸಂಜೆ ಈವ್ನಿಂಗ್ ಟೈಮನ್ನು ನಾವು ಶಾಲೆ ಬಿಟ್ಟಾಗ ಎಲ್ಲ ಹೋಗ್ತಿರಲ್ಲ ಮನೆಗಳಿಗೆ, ಇದನ್ನು ನಾವು ಬೈಗು ಸಂಜೆ ಅಂತ ಹೆಸರಿಸ್ತೀವಿ ನಾವು. ನೆಕ್ಸ್ಟ್, ನವಗಳ ಪ್ಲಸ್ ಮಾಸ is equal to ನವಮಾಸ, ಸಪ್ತಗಳ plus Sagara is equal to ಸಪ್ತಸಾಗರ. ನೋಡಿ, ಈ ನವ ಅಂತ ಇದೆಯಲ್ಲ, ಇಲ್ಲಿ ನಂಬರ್ ಇದೆ, ಮತ್ತೆ ಇಲ್ಲಿ ಸಪ್ತ ಅಂತ ಇದೆಯಲ್ಲ, ಇಲ್ಲೂ ಕೂಡ ನಂಬರ್ ಇದೆ. ಹಾಗಾಗಿ ಸಪ್ತಸಾಗರ. ಪೂರ್ವ ಪದದಲ್ಲಿ ಸಂಖ್ಯೆಗಳು ಬಂದ್ರೆ ಅದನ್ನ ನಾವು ದ್ವಿಗು ಸಮಾಸ ಅಂತೇಳಿ ಕರಿತೀವಿ. ಇದು ದ್ವಿಗು ಸಮಾಸ ಆಗುತ್ತೆ ಮಕ್ಕಳೇ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ. ಈ ಸಾಲಿನಲ್ಲಿರುವ ಸವರ್ಣ ದೀರ್ಘ ಸಂಧಿ ಯಾವುದು ಅಂತ ಇದೆ. ಉಳ್ಳವರು ಶಿವಾಲಯ ಮಾಡುವರು ನಾನೇ, ಶಿವಾಲಯ ಅಂತ ನಿಮ್ಗೆ ಗೊತ್ತಾಯ್ತಲ್ವಾ? ಶಿವ ಪ್ಲಸ್ ಆಲಯ is equal to ಶಿವಾಲಯ. ನೋಡಿ ಇಲ್ಲಿ ಇದೆಯಲ್ಲ, ಇದು ಸವರ್ಣ ದೀರ್ಘ ಸಂಧಿ. ನಾನು ಎರಡು ಕಡೆನೂ ಅದನ್ನ ಮಾಡ್ತೀನಿ. ಇದೇ ಸವರ್ಣ ದೀರ್ಘ ಸಂಧಿ. ನೆಕ್ಸ್ಟ್, ದ್ರೋಣನು ತಂದ ದ್ರೋಣನ ತಂದೆ ಭಾರದ್ವಾಜನು ಈಕೆಯನ್ನು ಹರಿದ್ವಾರದಲ್ಲಿ ಕಂಡು ಮೋಹಗೊಂಡನು, ಆಸೆಪಟ್ಟನು. ಯಾರು? ಮೃತಾಚಿ, ಭೃತಾಚಿ, ಘೃತಾಚಿ, ಸುತಾಚಿ ಅಂತ ಇದೆ. ಹೌದು, ಘೃತಾಚಿಯನ್ನ ಕಂಡು ಹರಿದ್ವಾರದಲ್ಲಿ ಮೋಹಗೊಳ್ತಾನೆ ದ್ರೋಣನ ತಂದೆ ಭಾರದ್ವಾಜ. ದ್ರೋಣನ ಹುಟ್ಟಿಗೆ ಕಾರಣ ಆಗ್ತಕ್ಕಂಥ ಒಂದು ಸಂದರ್ಭ. ನೆಕ್ಸ್ಟ್ ನೋಡೋಣ. ಪುಣ್ಯ ಈ ಪದದ ತದ್ಭವ ರೂಪ ಯಾವುದು? ಪುನಃ, ಹೂನ್ಯ, ಪೂನ, ಪನ್ನಗ ಅಂತ ಇದೆ. ನಿಮ್ಗೆ ಗೊತ್ತಾಯ್ತು ಆಪ್ಷನ್ನು, ಇದು ತತ್ಸಮ ತದ್ಭವ. ಹೂನ್ಯ ಅನ್ನೋದು ಇದರ ಸರಿಯಾದ ಉತ್ತರ ಆಗಿತ್ತು. ನೆಕ್ಸ್ಟ್ ಮೂವತ್ಮೂರನೇದು, ಪೊಡವಿಯುದುದೋ ಈ ಮೋಹರವನು. ಈ ಸಾಲಿನಲ್ಲಿ ಪೊಡವಿ ಪದದ ಅರ್ಥ ಮೃಗನ, ಅರಣ್ಯನ, ನೀರು, ಭೂಮಿ ತಾಯಿ. ಅಂದ್ರೆ ಭೂಮಿ ತಾಯಣೆ ನೀನಿಷ್ಟ ಕಣೆ ಅಯ್ಯೋ ಮಂಕಣ್ಣ, ಅದು ಭೂಮಿ ತಾಯಿ. ಆ ಭೂಮಿ ತಾಯಿ ಅನ್ನೋದಕ್ಕೆ ಬಂತು. ಈ ಭೂಮಿ ಬಣ್ಣದ ಬುಗುರಿ ಬೇಕಾದಷ್ಟು ಬಂದಿದೆ. ನೆಕ್ಸ್ಟ್ ನೋಡಿ ಮೂವತ್ನಾಲ್ಕನೇದು, ಕವಿಗಳ ಬೆನ್ನೇರಿ. ಬೆನ್ನೇರಿ ಬಂದು ಕ್ರಿಯಾ ಸಮಾಸ, ಜ್ಞಾಪಕ ಇಟ್ಕೊಳ್ಳಿ, ಇದು ಕ್ರಿಯಾ ಸಮಾಸ. ಓಕೆ, ಅದಿರ್ಲಿ ಪಕ್ಕಕ್ಕೆ. ಕವಿಗಳ ಬೆನ್ನೇರಿ, ಒಳನೋಟಗಳು ಇತ್ಯಾದಿ ಕೃತಿಗಳನ್ನ ಬರೆದವರು. ಇಲ್ಲಿ ಇತ್ಯಾದಿ ಅನ್ನೋದು ಎಂಟು ಸಂಧಿ ಆಗುತ್ತೆ ನೋಡಿ. ಪ್ರತಿಯೊಂದರಲ್ಲೂ ನಾವು ಆ ಗ್ರಾಮರನ್ನು ಹುಡುಕ್ಬೋದು ಮಕ್ಕಳೇ. ಇವೆರಡು ಇನ್ನು ಬೇಕಾದಷ್ಟು ಕೃತಿಗಳು ಇದಾವೆ. ಇವ್ರು ಬರ್ದಿರೋದು ಕೆಳಗಡೆ ಇದ್ದಾರೆ ನೋಡಿ, ನಮ್ಮ ಅರಾಮಿತ್ರ. ಇವರು ಕವಿಗಳ ಬೆನ್ನೇರಿ, ಒಳನೋಟಗಳು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ನೆಕ್ಸ್ಟ್ ಮೂವತ್ತ ಐದನೇದು, ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ ಶೋಭಿಸುತ್ತಿದ್ದರು. ಈ ಅಲಂಕಾರ ಅಲಂಕಾರದಲ್ಲಿ ಉಪಮಾನ ಯಾವುದು? ಅಂದ್ರೆ ಹೋಲಿಸುವ ವಸ್ತು ಉಪಮೇಯ, ಹೋಲಿಸಿಕೊಳ್ಳುವ ವಸ್ತು ಉಪಮಾನ ಮಕ್ಕಳೇ. ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳಂತೆ, ಇಲ್ಲಿ ರಾಮ ಲಕ್ಷ್ಮಣರು ಅನ್ನ ಅಶ್ವಿನಿ ದೇವತೆಗೆ ಹೋಲಿಸ್ತಾ ಇದ್ದಾರೆ. ಹೋಲಿಸಿಕೊಳ್ಳುವ ವಸ್ತು ಅಶ್ವಿನಿ ದೇವತೆ. ಹಾಗಾಗಿ ಈ ಉತ್ತರ ಬಂದು ಆಪ್ಷನ್ ಫೋರ್ ಅಲ್ಲಿ ಇದೆಯಲ್ಲ, ಇದು ಅಶ್ವಿನಿ ದೇವತೆಗಳಂತೆ ರಾಮ ಲಕ್ಷ್ಮಣರನ್ನು ಅಶ್ವಿನಿ ದೇವತೆಗಳಿಗೆ ಹೋಲಿಸ್ತಾ ಇದ್ದಾರೆ. ನೆಕ್ಸ್ಟ್ ಹ್ಮ್ ಇಲ್ಲಿಂದ ಚಿತ್ರಗಳು ಬರ್ತಾವ ನೋಡಿ. ಮಳೆ ಮೋಡ ನೋಡಿದ ಗಿರಿ ನವಿಲು ತಕ ತಕ ಕುಣಿಯಿತು ಅಂತ ಇದೆಯಲ್ಲ, ಈ ತಕ ತಕ ಅಂತ ನೋಡ್ತೀನಿ, ಇದು ಏನು ಅಂತ ಕೇಳಿದ್ದೀನಿ ನಾನು. ದ್ವಿರುಕ್ತಿ, ಹೌದು, ಎರಡು ಸಲ ಇದೆ. ಅನುಕರಣವ್ಯಯ, ಸರ್ವನಾಮ, ಜೋಡು ನುಡಿ. ನೋಡಿ, ಇದು ಶಬ್ದ ಆಗಿರೋದ್ರಿಂದ ಅನುಕರಣೆ ಮಾಡ್ತೀರಾ, ಅದಕ್ಕೆ ಅರ್ಥ ಇರೋದಿಲ್ಲ. ಇದು ಅನುಕರಣವ್ಯಯ, ತಕ ತಕ ಅನ್ನೋದು. ನೆಕ್ಸ್ಟ್ ಮೂವತ್ತೇಳು ನೋಡಿ ಮಕ್ಕಳೇ, ಇಲ್ಲಿ ಒಂದು ವೈದ್ಯನ, ಯುವ ವೈದ್ಯನ ಚಿತ್ರವನ್ನು ಹಾಕಿದ್ದೀನಿ. ಈ ನೋಡ್ತಾ ಇದ್ದೀ, ಆ ವೇಷಭೂಷಣ ಗೊತ್ತಾಗ್ತಾ ಇದೆ. ಈ ಚಿತ್ರದಲ್ಲಿರುವುದನ್ನು ಗಮನಿಸಿ ವ್ಯಾಕರಣಾಂಶದಲ್ಲಿ ಊಹೆ ಮಾಡ್ರಪ್ಪ ನೋಡೋಣ ಅಂತ ಹೇಳಿದಾಗ, ಗೊತ್ತು ಬಿಡಿ ಸರ್, ಅನ್ವರ್ಥನಾಮ ವೈದ್ಯ ಅನ್ನೋದು ಅಂತ ಹೇಳಿ ನೀವು ಸರಳವಾಗಿ ಇದನ್ನ ಅರ್ಥೈಸ್ತೀರ. ಈ ಇದು ಚಾಲೆಂಜ್ ನೋಡಿ. ಇದೊಂದು ಚಿತ್ರ, ಇದೊಂದು ಚಿತ್ರ. ಇಲ್ಲಿ ಸ್ವಲ್ಪ ಲೂ ಲಾ ಲೂಗೆ ಲಾಗೆ ಲೂಗೆ ಲಾವತ್ತು ಸ್ವಲ್ಪ ಕಟ್ಟಾಗಿದೆ. ಹಲ್ಲು ಗಿಲ್ಲು, ಚಿತ್ರದಲ್ಲಿರುವುದು ಎರಡು ಪದವಾಗಿ ಯೋಚಿಸಿ ಉತ್ತರ ನಿರ್ಧರಿಸಿ ಅಂದಾಗ ಇದು ಹಲ್ಲು, ಇದು ಗಿಲ್ಲು. ಹಾ, ಯಾವುದು ಆಪ್ಷನ್? ಇದು ಜೋಡಿ ಪದ. ಡ್ಯಾಶ್ ಈ ಚಿತ್ರದಲ್ಲಿರುವ ಪದದ ಅರ್ಥ ಹೀಗಿದೆ: ಕಾಮನ ಬಿಲ್ಲು, ಮಳೆಬಿಲ್ಲು, ನೇಸರ ಸೂರ್ಯ, ಬೈಗು ಸಂಜೆ, ಕಡಲು ಸಮುದ್ರ. ನಮ್ಗೆ ಗೊತ್ತಾಯ್ತು, ಆಗಿನ ಕಾಲದಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಮಳೆ ಬಂದಾಗ ಇವನ್ನೆಲ್ಲ ನಾವು ಎಂಜಾಯ್ ಮಾಡಿದ್ದೀರಿ, ನೋಡಿದ್ದೀರಿ. ಕಾಮನ ಬಿಲ್ಲು, ಮಳೆ ಬಿಲ್ಲು. ಇತ್ತೀಚೆಗೆ ಇದರ ಆ, ದೃಶ್ಯ ಕಮ್ಮಿ ಆಗ್ತಾ ಕಾಣಿಸ್ತದೆ ನಮಗೆ. ನಲವತ್ತನೇ ನೋಡಿ, ಅಮೃತಕ್ಕೆ ಹಾರಿದ ಗರುಡ ಈ ಕೃತಿಯನ್ನು ಬರೆದವರು ಯಾರು? ಕುಮಾರವ್ಯಾಸನ, ಕೃಪಾಕರ ಸೇನಾನಿನ, ರಮೇಶ ಗೌಡನ, ಅಡಿಗರ ಅಂತಂದ್ರೆ ಕಿತ್ತೂರಿನ ರಮೇಶ ಗೌಡ ಇವರೇ ಆ ಕೃತಿಯನ್ನ ಬರೆದಂಥವ್ರು. ನೆಕ್ಸ್ಟ್, ಹಾ ಚಿತ್ರದಲ್ಲಿ ಬೇವು ಬೆಲ್ಲ. ಈ ಚಿತ್ರದಲ್ಲಿರುವ ಪದಾರ್ಥವನ್ನು ಗುರುತಿಸಿ. ಬೇವು ಬೆಲ್ಲ, ಯುಗಾದಿ, ಜುಗಾದಿ ಹಬ್ಬದಂದು ಎಲ್ಲರಿಗೂ ಹಂಚುತ್ತಾರೆ. ಗೊತ್ತಾಯ್ತಲ್ಲ, ನಾನು ಹೇಳ್ನಲ್ಲ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಬೇವು ಬೆಲ್ಲ. ಹಾ ನೋಡಿ, ಭಾರತದ ಈ ಚಿತ್ರದಲ್ಲಿರುವವರು ಕರ್ನಾಟಕ ಭಾರತ ಕಥಾ ಮಂಜರಿ ಈ ಕೃತಿಯನ್ನ ಬರೆದಿರ್ತಕ್ಕಂಥವ್ರು ಸ್ವರೂಪಕ ಸಾಮ್ರಾಟ್ ಚಕ್ರವರ್ತಿಯ ಚಕ್ರವರ್ತಿ ಒನ್ ಅಂಡ್ ಓನ್ಲಿ ನಮ್ಮ ಗದುಗಿನ ನಾರಾಯಣಪ್ಪ ಕುಮಾರವ್ಯಾಸರು ಅಂತ. ಈ ಚಿತ್ರದಲ್ಲಿರುವವರು ಗೋಪಾಲನ ಗೆಳೆಯರು ಅಂತ. ಹ್ಮ್, ನಾಣಿ, ಕಿಟ್ಟು, ಮಾಧು, ರಾಜು, ರಂಗ, ಶಂಕರ, ರಮೇಶ್, ರಾಜು, ಕೆಂಪ, ಬಸವ, ರಘು, ಸತ್ಯ ಅಂತ ಇದೆ. ನಾವು ಲೆಸನ್ ಅಲ್ಲಿ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಮುಂದಕ್ಕೆ ನನ್ನ ಗೋಪಾಲದಲ್ಲಿ ನಾಣಿ, ಕಿಟ್ಟಿ, ಮಾಧು ಅಂತ ಇನ್ನು ಸುಮಾರು ಜನ ಬರ್ತಾರೆ. ಅದನ್ನ ನಾನು ಹೆಸರಿಸ್ತಾ ಇದ್ದೀನಿ ಮಕ್ಕಳೇ. ನೆಕ್ಸ್ಟ್, ಹ್ಮ್ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಈಸೂರಿನ ಶಿವರುದ್ರಪ್ಪ. ನಿಮ್ಗೆ ಹೇಳಕ್ ಮುಂಚೆ ನಾನು ಹೇಳ್ದೆ, ಯಾಕಂದ್ರೆ ನನಗೆ ಇದು ಬಹಳ ಇಷ್ಟವಾದ ಕವಿ, ನಾನು ಎಕ್ಸ್ಪ್ಲೇನ್ ಮಾಡೋದೇ ಹೀಗೆ. ನೆಕ್ಸ್ಟ್, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಮೊಗೇರಿಯಲ್ಲಿ ಜನಿಸಿದವರು ಯಾರು ಅಂತ. ಮೊಗೇರಿಯ ಗೋಪಾಲಕೃಷ್ಣ ಅಡಿಗರು, ಗೋಪಾಲಕೃಷ್ಣ ಅಡಿಗರು, ಕುಂದಾಪುರ ಜಿಲ್ಲೆ. ನೆಕ್ಸ್ಟ್ ನಲವತ್ತಾರನೇದು, ಅದು ಪ್ಲಸ್ ಬೆಕ್ಕು, ಇವಳು ಪ್ಲಸ್ ಹುಡುಗಿ. ಈ ಅದು ಇದು ಅಂತ ಇದೆಯಲ್ಲ, ನಾನು ಮಾರ್ಕ್ ಮಾಡ್ತೀನಿ ನೋಡಿ. ಈ ನೋಡಿ, ಆ ರೆಡ್ ಮಾಡಿದೆ, ಇದಿದೆಯಲ್ಲ, ಇದು ಪ್ರಥಮ ಪುರುಷ ಸರ್ವನಾಮ. ಅದಕ್ಕೋಸ್ಕರ ಇದನ್ನ ನಾವು ಪೂರ್ವ ಪದದಲ್ಲಿ ರೆಡ್ ಕಲರ್ ಬಂದ್ರೆ ಅದು ಇವಳು ಅವನು ಅಂತ ಬಂದ್ರೆ ಅದನ್ನು ನಾವು ಆ, ಗಮಕ ಸಮಾಸ ಅಂತ ಹೇಳಿ ಹೆಸರಿಸ್ತೀವಿ ಮಕ್ಕಳು. ನೆಕ್ಸ್ಟ್ ಹತ್ತತ್ರ ಬಂತು ನಲವತ್ತೇಳು ನೋಡಿ, ಕೆರೆಯೂ ಪ್ಲಸ್ ಕಟ್ಟೆಯೂ ಪ್ಲಸ್ ಬಾವಿಯೂ ಎಲ್ಲದಕ್ಕೂ ಸಂಬಂಧಾರ್ಥಕ ಅವ್ಯಯ ಬರೋದು, ಮತ್ತೆ ಎಲ್ಲವೂ ಕೂಡ ನಾಮಪದಗಳಾಗಿದ್ದು ರೂಢನಾಮಗಳಾಗಿದ್ದು ಎಲ್ಲದಕ್ಕೂ ಸಮಾನವಾದ ಅರ್ಥ ಬ ಇದ್ರೆ ಅದನ್ನ ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ಆ ಸಮಾಸ ಮಿಸ್ ಆಗಿದೆ, ನಾನು ಟೈಪ್ ಮಾಡಿ ಆನ್ಸರ್ ಅನ್ನ ಇದು ಮಾಡ್ತೀನಿ ನೋಡಿ.
ನೋಡಿ, ಇದೊಂದು ಮಿಸ್ ಆಗಿದೆ, ಸಾರಿ. ದ್ವಂದ್ವ ಸಮಾಸ. ಓಕೆ, ನೆಕ್ಸ್ಟ್ ನೋಡೋಣ ನಲವತ್ತೆಂಟನೇದು. ಕೋಟಿ, ಕೋಟ್ಯಾಧಿಪತಿ ಇತ್ಯಾದಿ ಈ ಪದಗಳು ಈ ಸಂಧಿಗೆ ಉದಾಹರಣೆ ಅಂತ ಇದೆ. ಇದು ಎಣ್ ಸಂಧಿ ಮಕ್ಕಳೇ, ಎಣ್ ಸಂಧಿ. ಯಾವ ಅಕ್ಷರ ಇ ಪ್ಲಸ್ ಆ is to ಯಾವ ಅಂದ್ರೆ ಅದು ಎಣ್ ಸಂಧಿ ಆಗುತ್ತೆ. ಲಾಸ್ಟ್ ನೋಡಿ, ನಲವತ್ತೊಂಬತ್ತು ಐವತ್ತಿದೆ. ನಲವತ್ತೊಂಬತ್ತನೇದು ಗಣ plus Isha is equal to Ganesha. ಈ ಆ plus E is equal to A ಬಂದ್ರೆ, ನರ ಪ್ಲಸ್ ಇಂದ್ರ ನರೇಂದ್ರ, ಇದು ಕೂಡ ಎ ಬಂದ್ರೆ ಇದು ನಾವು ಗುಣಸಂಧಿ ಅಂತ ಹೇಳಿ ತೀರ್ಮಾನ ಮಾಡ್ತೀವಿ ಮಕ್ಕಳೇ. ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ, ಕುಂಬಳಕಾಯಿ ಹೊಡೆಯೋ ಟೈಮು. ಹಾ, ಗವಿಮಠ ಈ ಸ್ಥಳಕ್ಕೂ ಪುಟ್ಟರಾಜ ಗವಾಯಿ ಪಾಠಕ್ಕೂ ಸಂಬಂಧ ಏನು ಗೊತ್ತಾ? ಆ ಪುಟ್ಟ ಇಲ್ಲಿದೆ ನೋಡಿ, ಇನ್ಯಾವುದು ಆನ್ಸರ್ ಅಲ್ಲ, ಓದಿ ಬೇಕಾದ್ರೆ. ಪುಟ್ಟರಾಜರು ಪಂಚಾಕ್ಷರರ ಶಿಷ್ಯರಾದ ಜಾಗ ಇದು, ಶಿಷ್ಯತ್ವ ಸ್ವೀಕರಿಸಿದ ಜಾಗ ಇದು. ಇನ್ನು ಉಳಿದಿರೋ ಆಪ್ಷನ್ ಎಲ್ಲ ನಾನು ಫೇಕ್ ಆಪ್ಷನ್ ಕೊಟ್ಟಿರೋದು. ಮುಕ್ತಾಯ ಇಲ್ಲ, ಇವತ್ತಿಗೆ ಮುಕ್ತಾಯ. ನಾಳೆ ಸೆಷನಲ್ಲಿ ಮತ್ತೆ ನಿಮ್ಮ ಮುಂದೆ ನಾನು ಕಾಣಿಸ್ಕೊಂತೀನಿ. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರಿ, ನನಗೆ ಸಪೋರ್ಟ್ ಮಾಡ್ತಾರಿ. Thank you so much.